ಮನೆ ಮನೆಗೆ ಮಂತ್ರಾಕ್ಷತೆ ವಿತರಣೆ ಮಾಡುವ ಕಾರ್ಯ ಶಿವಮೊಗ್ಗದಲ್ಲಿ ಭರದಿಂದ ಸಾಗಿದೆ. ಈ ದಿನ ಮನೆ ಮನೆಗಳಿಗೆ ತೆರಳಿ ಮಂತ್ರಾಕ್ಷತೆ ವಿತರಣೆಯನ್ನ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಮಾಡಿದ್ರು. ಶ್ರೀ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಯೋಧ್ಯೆಯಿಂದ ಪಡೆದ ಮಂತ್ರಾಕ್ಷತೆ ಇದಾಗಿದ್ದು, ಮಲ್ಲೇಶ್ವರ ನಗರದಲ್ಲಿ ಮಂತ್ರಾಕ್ಷತೆ ವಿತರಣೆ ಮಾಡಲಾಯಿತು. ಪುತ್ರ ಕೆಇ ಕಾಂತೇಶ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಸಾಥ್ ಕೊಟ್ರು. ಶ್ರೀರಾಮ ಜೈ ರಾಮ ಜೈ ಜೈ ರಾಮ ಎಂದು ಭಜನೆ ಮಾಡುತ್ತಾ ಮಂತ್ರಾಕ್ಷತೆ ವಿತರಣೆ ಮಾಡಲಾಯಿತು.
ರಾಮ ಶ್ರೀರಾಮ ಜಯ ರಾಮ ಸೀತಾರಾಮ ಶ್ರೀರಾಮ ಜಯ ರಾಮ ಸೀತಾ.
ಅಯೋಧ್ಯೆಯಲ್ಲಿ ಇಪ್ಪತ್ತೆರಡನೇ ತಾರೀಕು ಶ್ರೀರಾಮನ ಪ್ರತಿಷ್ಠಾಪನೆ ನಡೆಯುತ್ತೆ, ಪ್ರಾಣ ಪ್ರತಿಷ್ಠೆ ನಡೆಯುತ್ತೆ. ಇಪ್ಪತ್ತೆರಡನೇ ತಾರೀಕು ಅಲ್ಲಿ ಕಾರ್ಯಕ್ರಮ ನಡೆದಾಗ ಇಲ್ಲೂ ಕೂಡ ಕಾರ್ಯಕ್ರಮ ಆಗುತ್ತೆ. ಇಪ್ಪತ್ತೆರಡನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ. ಇಪ್ಪತ್ತೆರಡು ಹತ್ತು ಮುಕ್ಕಾಲಕ್ಕೆ ಬರಬೇಕು. ಸ್ಕ್ರೀನ್ ಹಾಕಿ ಅಲ್ಲಿ ಏನು ನಡೆಯುತ್ತೆ ನಾವು ತೋರಿಸೋದು ನಡೆಯುತ್ತೆ.
ಅಯೋಧ್ಯಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕೆ, ಸೀತಾಪತಿ ಶ್ರೀರಾಮಚಂದ್ರ ಮಹಾರಾಜ್ ಕೆ, ದಶರಥ ಪ್ರಿಯ ಪುತ್ರ ಶ್ರೀರಾಮಚಂದ್ರ ಮಹಾರಾಜ್ ಕೆ, ಆದರ್ಶ ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕೆ, ರಘುವಂಶಿ ಶ್ರೀರಾಮಚಂದ್ರ ಮಹಾರಾಜ್ ಕೆ.
ಹೋಗೋಣ.
ಒಳಗಡೆ ಯಾರು ವಿಡಿಯೋ
ಓಕೆ ಫೋನ್ ಮಾಡಿದ್ರು, ಇರ್ತಾರವರು, ನೀವು ಹೋಗಿ ಭೇಟಿ ಮಾಡಿ. ನಾನು ಹೇಳಿದ್ದೀನಿ.
ಶ್ರೀರಾಮ ಜಯ ರಾಮ ದಶರಥ ರಾಮ ಶ್ರೀರಾಮ ಜಯ ರಾಮ ದಶರಥ ರಾಮ ಶ್ರೀರಾಮ ಕೋದಂಡ ರಾಮ ಶ್ರೀರಾಮ ಜಯ ರಾಮ ಕೋದಂಡ ರಾಮ ಶ್ರೀರಾಮ ಜಯ ಶ್ರೀರಾಮ ಜಯ ರಾಮ ದಶರಥ ರಾಮ ಶ್ರೀರಾಮ ಜಯ ರಾಮ ದಶರಥ ರಾಮ.
ಹೆಣ್ಮಗಳು ಬಿಡು, ಬಾಬಾ. ನಮಸ್ಕಾರ. ಮೂರ್ನಾಲ್ಕು ಸರಿ ಕರೆದಿದ್ರು, ಮೂರ್ನಾಲ್ಕು ಸರಿ ಕರೆದಿದ್ರು, ಬರಕ್ಕಾಗ್ಲಿಲ್ಲ. ರಾಮ ಕರ್ಕೊಂಬಂದ ಇವಾಗ.
ಅದೇ ಇವತ್ತು ಅವರೇ ಕಳಿಸಿರೋದಕ್ಕೆ ಬಂದಿದ್ದೀರಾ ಸರ್.
ನಿಮಗೆ ಗೊತ್ತಿದೆ, ಇಪ್ಪತ್ತೆರಡನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಉದ್ಘಾಟನೆ ಪ್ರತಿಷ್ಠಾಪನೆ ಕಾರ್ಯಕ್ರಮ. ಅವತ್ತು ಇಡೀ ದೇಶದ ಜನ ಅಲ್ಲಿ ಹೋಗ್ತಾರೆ. ಅವತ್ತು ನೀವು ಬರಬೇಡ್ರಿ ಅಂತ ಹೇಳ್ತೀರ, ಅಲ್ಲಿಗೆ ಯಾರು ಹೋಗಲ್ಲ, ನಾವು ಯಾರೂ. ಅವತ್ತು ಪೂಜೆ ಪೂಜೆ ಸಂಜೆ ಐದು ಗಂಟೆಗೆ ಇಲ್ಲಿ.
ಹಾಗೆ ಪ್ರಸಾದ ಇರುತ್ತೆ, ಮನೇಲಿ ಅಡಿಗೆ ಮಾಡಬೇಕು.
ಅದನ್ನ ಅದನ್ನ ಸ್ವಲ್ಪ ಮುಂಚೆ ಹೇಳ್ಬೇಕಿತ್ತು.
ಒಂಬತ್ತು ಹತ್ತು ಮಠೇಶ್ವರಿಂದ.